ಉತ್ತರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರಕತ್ತಂತ ವಾರ್ಡ್ ನಂಬರ್ ಮೂವತ್ತರ ಲಕ್ಷ್ಮೀನಗರ ಬಡಾವಣೆಯಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಒಂದು ಬಡಾವಣೆ ನಿರ್ಮಾಣ ಆಗಿದೆ. ನಾವು ಮನೆ ಕಟ್ಟ ಮುಂದೆ ಮಹಾನಗರ ಪಾಲಿಕೆಗೆ ಡೆವಲಪ್ಮೆಂಟ್ ಫೀಸ್ ಅಂತೇಳಿ ಒಂದು ಮನೆಗೆ ಎಪ್ಪತ್ತು ಸಾವಿರ ರೂಪಾಯಿ ಫೀಸ್ ಕಟ್ಟಿ ಪ್ರತಿ ವರ್ಷನೂ ನಾವು ಏನಪ್ಪ ಹೈಯೆಸ್ಟ್ ಎಲ್ಲರೂ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಯಾರು ನಮ್ಮ ಏರಿಯಾದಲ್ಲಿ ಬಾಕಿ ಇಲ್ಲ. ಆದ್ರೂ ಸಹಿತ ಮಹಾನಗರ ಪಾಲಿಕೆಯವರು, ಮಾನ್ಯ ಆಯುಕ್ತರು, ಯಾಕಂದ್ರೆ ಅವ್ರು ಇನ್ನ ಈಗ ಬಂದ ಹಿಂದಿನ ಆಯುಕ್ತರಿಗೂ ಬಹಳ ಸಲ ಭೇಟಿಯಾಗಿ ಕೊಟ್ಟಿದ್ದೆವು. ಆದ್ರೆ ಇಲ್ಲಿ ಇರ್ಕತ್ತಂತ ಜಾಧವ್ ಸರ್ ತಮಗೆ ತಪ್ಪು ಮಾಹಿತಿ, ಶಾಸಕರಿಗೆ ಮತ್ತು ನಿಮಗೆ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ. ಅದು ಬಾರ್ಡರ್ ಏರಿಯಾ ಬರ್ತದೆ ಅಂತ ಹೇಳ್ತಾರೆ. ಬಾರ್ಡರ್ ಏರಿಯಾ ಇಲ್ಲ ಸರ್, ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ M P M L A ಮಹಾನಗರ ಪಾಲಿಕೆ ಓಟ್ ಹಾಕೋರು ನಾವೇ. ಇಡೀ ಲಕ್ಷ್ಮೀನಗರ ಅಂದ್ರೆ ವಾರ್ಡ್ ನಂಬರ್ ತರ್ಟಿ ಒನ್ ಬರ್ತದೆ. ಅದ್ರ ಉದ್ದೇಶಪೂರ್ವಕವಾಗಿ ಅವರು ತಪ್ಪು ಮಾಹಿತಿ ನೀಡಿ ಆ ಬಡಾವಣೆಗೆ ಇಲ್ಲಿವರೆಗೂ ಮಹಾನಗರ ಪಾಲಿಕೆಯಲ್ಲಿಂದ ಒಂದೇ ಒಂದು ಹತ್ತು ರೂಪಾಯಿ ಮಂಜೂರಾತಿ ಮಾಡಿಲ್ಲ ಮತ್ತು ಡೆವಲಪ್ಮೆಂಟ್ ಇಲ್ಲ. ಅಲ್ಲಿ ಪ್ರತಿ ವರ್ಷ ಮೂರು ಜನ ಹೋದ ಕಳೆದ ವರ್ಷ ಮೂರು ಸಲ ಮೂರು ಜನ ಮಹಿಳೆಯರು ಸತ್ತರು. ಯಾವಾಗ ಅಂದ್ರೆ ಸಾಂಕ್ರಾಮಿಕ ರೋಗ, ಡ್ರೈನೇಜ್ ಬಂದು ನೀರು ರೋಡಿನ ಮೇಲೆ ಹೋಗಿ ಮೂರು ಜನ ವಾರದ ಹಿಂದ್ಗಡೆ ಇಬ್ಬರು ಜನ ಏನಪ್ಪಾ ಅಂದ್ರೆ ಸಾಂಕ್ರಾಮಿಕ ರೋಗದಿಂದ ಸತ್ತರು. ಆದ್ರೂ ಸಹಿತ ನಾವು ಮಾನ್ಯ ಮೊದಲೊಂದ್ಸಲ ಲೆಟರ್ ಕೊಟ್ಟು ಹೋಗಿದ್ದೇವೆ. ಅದಕ್ಕೆ ತಾವು ದಯಮಾಡಿ ಅದು ನಮ್ ಕಾಳಜಿ ವಹಿಸ್ಬೇಕು. ಅಲ್ಲಿ ವಿಶೇಷವಾದಂತ ಅನುದಾನ ಬಿಡುಗಡೆ ಮಾಡಬೇಕು. ಕೆ ಕೆ ಆರ್ ಡಿ ಬಿ ಅಲ್ಲಿ ಆಗ್ಲಿ ಎಲ್ಲೇ ಆಗ್ಲಿ ಈ ಒಂದು ಮನವಿ ಪತ್ರವನ್ನು ಮಾನ್ಯ ನಮ್ಮ ಆಯುಕ್ತರು ವಿಶೇಷ ಕಾಳಜಿ ವಹಿಸಿ ಆ ಜಾಧವ್ನ ಮಾತು ಬಾರ್ಡರ್ ಇಲ್ಲ, ನೀವು ಒಂದ್ಸಲ ನಮ್ಮ ನಗರಕ್ಕೆ ವಿಸಿಟ್ ಮಾಡ್ರಿ, ದಯಮಾಡಿ ನಮ್ಮ ನಗರಕ್ಕೆ ವಿಸಿಟ್ ಮಾಡ್ರಿ. ನಿಮ್ ದಯಮಾಡಿ ಅಲ್ಲಿ ಸಮಸ್ಯೆ ಏನಮ್ಮ ನಿಮ್ಗೆ ಅರ್ಥ ಆಗ್ತದ. ನಾವು ಪಾಪ ನೀವು ಅಲ್ಲಿ ನಾವು ಅಲ್ಲಿದ್ ಬಂದು ಹೆಣ್ಮಕ್ಳು ತೊಗೊಂಬಂದು ಇಲ್ಲಿ ಪ್ರತಿಭಟನೆ ಮಾಡಿ ನಾವು ಒಂದು ಮನವಿ ಪತ್ರ ಕೊಟ್ಟಂಗಲ್ಲ. ದಯಮಾಡಿ ಸರ್ ಒಂದು ಟೈಮ್ ಕೊಡ್ರಿ ನಮ್ಗೆ. ನೀವು ಟೈಮ್ ಕೊಟ್ಟು ನಮ್ಮ ಏರಿಯಾದಾಗ ಬಂದು ನೋಡ್ರಿ.
ಇವತ್ತು ಅವ್ರಿಗೆ.
ಓಕೆ.
ಅದಕ್ಕೆ ಒಂದು ಮನವಿ ಪತ್ರ ಕೊಡ್ತೀವಿ. ಆ ಮನವಿ ಪತ್ರ ಕೊಟ್ಟ ಮೇಲೆ ಮಾನ್ಯ ಆಯುಕ್ತರು ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿ ಅವ್ರು ಮಾತಾಡ್ತಾರ. ಅದಕ್ಕಾಗಿ ಇವರಿಗೆ ಮಾನ್ಯ ಆಯುಕ್ತರು ಮಹಾನಗರ ಪಾಲಿಕೆ ಕಲ್
ಇವತ್ತು D C development area engineers ಕರ್ಕೊಂಡು ಬರ್ತೀನಿ.
ಆಯ್ತಾಯ್ತು
ಆಫ್ಟರ್ ಲಂಚ್ ಮೂರು ಮೂರುವರೆ.
ಆಯ್ತಾಯ್ತು. ಈಗಾಗಲೇ ಲಕ್ಷ್ಮೀನಗರದಲ್ಲಿ ಒಳ ಚರಂಡಿ ಅಲ್ಲಿ ಮಕ್ಕಳಿಗೆ ಆಟ ಮಾಡ್ಲಕ್ ಇರ್ಲಾರ್ದಂಗ ಗಾರ್ಡನ್ ಕಬ್ಜಾ ಮಾಡಿ ಪ್ಲಾಟ್ ಮಾಡಿ ಮಾರಾಟ ಮಾಡ್ಕಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇಂದ್ರ ಕಷ್ಟಪಟ್ಟದ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು. ಅದಕ್ಕಾಗಿ ಈ ಎಲ್ಲಾ ಬೇಡಿಕೆಗಳು ಈಡೇರಿಸಿ ಮಾನ್ಯ ಆಯುಕ್ತರು ನಮ್ಮ ನಗರದ ಬಡಾವಣೆ ಎಲ್ಲರಿಗೂ ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ.
ಒಳಚರಂಡಿದ ಬಗ್ಗೆ ನಾನು ಕೇಳ್ಕೊಂಡಿದ್ದೀನಿ. ನಮ್ಮ ಹತ್ರ ನಲ್ವತ್ತು ಕೋಟಿದು ಒಂದು ಲಿಸ್ಟ್ ಇದೆ. ಅದರಲ್ಲಿ ನಿಮ್ಮ ಏರಿಯಾದು ಒಂದು ಸ್ವಲ್ಪ ಡ್ರೈನೇಜ್ ಇಟ್ಟಿದ್ದಾರೆ. ಎಷ್ಟು ಏನು ಡೀಟೇಲ್ಸ್ ನಾನು ಇವತ್ತು ನಾಲ್ಕು ಗಂಟೆಗೆ ಯಾವಾಗ ಬರ್ತೀನಿ ಆವಾಗ ಡೀಟೇಲ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಆಯ್ತು, ಓಕೆ.
ಸಿ ಸಿ ರೋಡ್ ಇಡಬೇಕು ಅಥವಾ ಈಗಾಗಲೇ ಇಟ್ಟಿದ್ದಾರೆ?
ಇಲ್ಲ ಸರ್, ಇಡ್ಬೇಕು ಸರ್.
ಇಡಬೇಕು.
ಅಲ್ಲಿ ಯಾಕಂದ್ರೆ ಅದು ರೋಡೇ ಇಲ್ಲ ಸರ್ ಒಟ್ಟ ಕಡೆ.
ಈ ಉದ್ಯಾನವನ ಇವತ್ತು ನಾನು ನೋಡ್ತೀನಿ ಹೇಗೆ ಮಾಡ್ಬೋದು.
ಹಾಂ ಸರ್, ಎರಡು ಗಾರ್ಡನ್ ತೋರಿಸ್ತೀವಿ ಸರ್, ನೀವು ಬರ್ರಿ. ಎರಡು ಗಾರ್ಡನ್.
ಆಮೇಲೆ ಈ ಪೈಪ್ ಲೈನ್ ನಾವು ಅಡಿಷ್ನಲ್ ಅಲ್ಲಿ ಬೇಕಾದರೆ ನಮ್ಮ ಹತ್ರ ದುಡ್ಡಿದೆ, ಅದು ದುಡ್ಡಿಂದ ನಾವು ಅಡಿಷ್ನಲ್ ಪೈಪ್ ಲೈನ್ ಮಾಡ್ಬೋದು. ಆದರೆ ಈ ಲಾಸ್ಟ್ ಫಿಫ್ಟೀನ್ ಡೇಸ್ ನೀವು ಹೇಳ್ತಾ ಇದ್ದೀರಿ ನೀರು ಬಂದಿಲ್ಲ, ಎಲ್ ಎನ್ ಟಿದವರು ಅಲ್ಲಿ ಬರ್ತಾರೆ.
ಹೌದು ಸರ್,
ಹಾಂ, ಸಮಕ್ಷದ ಸಮಕ್ಷದಲ್ಲಿ ಏನು ಏನಿದೆ, ಯಾಕೆ ಹಂಗಾಗಿದೆ, ಮುಂದೆ ಆಗ್ಲಾರ್ದೆ ನಾವು ಇವತ್ತು ನಾಲ್ಕು ಗಂಟೆಗೆ ಅಲ್ಲಿ ಬರ್ತೀನಿ.
ಓಕೆ, ಧನ್ಯವಾದಗಳು.
ಹಾಂ.
ಇನ್ನು ಮಕ್ಕಳಿಗೆ ಅಲ್ಲಿ ಲಕ್ಷ್ಮೀನಗರ ಅನ್ನೋದು ಒಂದೇ ಅದು. ಅದು ಲಕ್ಷ್ಮೀನಗರದಾಗ ಏನೇನೇನು ವ್ಯವಸ್ಥೆ ಇಲ್ಲ, ರೋಡ್ ಇಲ್ಲ, ನಾಲಿ ಇಲ್ಲ. ಸಣ್ಣ ಹುಡುಗರು ಓಡಾಡ್ಬೇಕಂದ್ರೂ ಅಷ್ಟು ಕೆಸರಾಗ ಓಡಾಡ್ಬೇಕು. ಹಿರಿಯರು ವಯಸ್ಕರು ಭಾಳ ಮಂದಿ ಅದಾರ. ಆದ್ರೆ ಅವ್ರಿಗೆ ಅಲ್ಲಿ ಇಲ್ಲಿಂದ ಅಲ್ಲಿ ಬರ್ಲಕ್ಕೂ ಭಾಳ ಇದು ಕಷ್ಟ ಆಗ್ಲತ್ತದ. ಬ್ಯಾಸ್ಗಿ ಬಂತಂದ್ರೆ ಫೆಬ್ರವರಿ ಒಳಗೆ ನೀರು ಹೋಗ್ದು ಅಂದ್ರೆ ಮೇ ತನಕ ನಳದ ನೀರಿನ ವ್ಯವಸ್ಥೆನೇ ಇಲ್ಲ ಅಲ್ಲಿ. ಏನೋ ಮಳೆಗಾಲ ಚಳಿಗಾಲಲ್ಲಿ ಏನೋ ಮಾಡ್ತಾರ, ಆದ್ರೆ ಒಟ್ಟ ಬ್ಯಾಸ್ಗಿ ಬಂತಂದ್ರೆ ನೀರು ಕೇಳೋರ್ನು ಇಲ್ಲ, ಇದೂನು ಇಲ್ಲ. ಆನಂತರ ಮಕ್ಕಳಿಗೆ ಆಡ್ಲಕ್ ಗಾರ್ಡನ್ ವ್ಯವಸ್ಥೆ ಇಲ್ಲ, ರೋಡ್ ಇಲ್ಲ, ಒಳ ಚರಂಡಿಗಳಿಲ್ಲ, ಯಾವುದೇ ರೀತಿ ಅನುಕೂಲ ಅಂತೂ ಏನೂನೇ ಇಲ್ಲ. ಲಕ್ಷ್ಮೀನಗರ ಅನ್ನೋದು ಒಂದೇ ಇದೆ, ಯಾವುದೇ ರೀತಿ ವ್ಯವಸ್ಥೆ ಅಂತೂ ಏನೂನೇ ಮಾಡಿಲ್ಲ, ಯಾವುದಕ್ಕೂ ಇದಿಲ್ಲ. ಆದಷ್ಟು ಜಲ್ದಿ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತೀವಿ.
ನನ್ನ ಹೆಸರು ಸುವರ್ಣ ಅಂತ, ಮಲ್ಲಪ್ಪ ಹೊಸಮನಿ. ಲಕ್ಷ್ಮೀನಗರದ ಏನೂ ವ್ಯವಸ್ಥೆ ಇಲ್ಲ. ಎಲೆಕ್ಷನ್ ಬರ್ತಾರ, ಓಟ್ ಹಾಕ್ರಿ ನಮಗ ಎಲ್ಲ ಅಂತಾರ. ನಮ್ಮ ಮಕ್ಕಳಿಗೆ ತೊಂದರೆ ಅದ. ಸಿ ಸಿ ರೋಡ್ ಇಲ್ಲ, ಒಳ ಚರಂಡಿ ಯೋಜನೆ ಇಲ್ಲ, ಭಾಳ ತೊಂದರೆ ಆಗ್ಲಕತ್ತದ. ನಾವು ಮಕ್ಕಳಿಗೆ ಭಾಳ ಕೆಸರಾಗ ಓಡಾಡ್ಲಕತ್ತೀವಿ. ಏನೇ ವ್ಯವಸ್ಥೆ ಸ್ವಲ್ಪ ಮಾಡ್ಯಾರ ಮೇಡಮ್ ಅವ್ರು, ಮಾಡಿಲ್ಲ ಅಂತಿಲ್ಲ. ಇನ್ನೂ ಸ್ವಲ್ಪ ಅರ್ಧಂಬರ್ಧ ಹಂಗೆ ಉಳ್ದದ್ರಿ. ಅದಕ್ಕೆ ಅವ್ರಿಗೆ ಮೇಡಮ್ ಅವ್ರಿಗೆ ಮಾಡ್ಕೊಡ್ಬೇಕಂತ ಕೇಳ್ಕೊಳತ್ತೀವಿ.
ಉತ್ತರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಮೂವತ್ತೊಂದರಲ್ಲಿ ನಮ್ಮ ಕ್ಷೇತ್ರದ ಶಾಸಕಿಯರಾದ ಖನೀಜ್ ಫಾತಿಮಾ ಅವರು ಮತ್ತು ನಾವು ಸಹಿತ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷದ ಎಲ್ಲ ಒಂದು ಅಭಿವೃದ್ಧಿಗಾಗಿ ಹೆಚ್ಚಿನ ಒತ್ತು ನೀಡಿದ್ರು ಸಹಿತ ಮಾ ನಮ್ಮ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು ವಿಶೇಷ ಕಾಳಜಿ ವಹಿಸಿ ನಮ್ಮಲ್ಲಿ ಬರ್ಕತ್ತಂತ ದಿನಗಳಲ್ಲಿ ಒಂದು ಒಳಚರಂಡಿ ರಸ್ತೆ ನಿರ್ಮಾಣ ಮಾಡಬೇಕು ಮತ್ತು ಲಕ್ಷ್ಮೀ ದೇವಸ್ಥಾನ ಅಭಿವೃದ್ಧಿಗೆ ಹತ್ತು ಲಕ್ಷ ರೂಪಾಯಿ ಮಂಜೂರಾತಿ ಮಾಡಬೇಕು. ವಿಶೇಷವಾಗಿ ಒಂದು ಕೋಟಿ ರೂಪಾಯಿ ನಮ್ಮ ವಾರ್ಡ್ ಲಕ್ಷ್ಮೀನಗರಕ್ಕೆ ಹಾಕಿ ಸಿ ಸಿ ರಸ್ತೆ ನಿರ್ಮಾಣ ಮಾಡಿದರೆ ಮಕ್ಕಳಿಗೆ ಒಂದು ಶಾಲೆಗೆ ಹೋಗಲು ಬಹಳ ಅನುಕೂಲ ಆಗ್ತದೆ. ಅದರಿಂದ ಮಳೆಗಾಲದಲ್ಲಿ ಮಕ್ಕಳು ಎರಡು ಕಿಲೋಮೀಟರ್ ನಡ್ಕೊಂಡು ನಾವು ಮೇನ್ ರೋಡಿಗೆ ಬರ್ಕಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ನಾವೆಲ್ಲ ಒಂದೇ ಚಲಾವಣೆ ಮತ ಕಾಂಗ್ರೆಸ್ಗೆ ಹಾಕಿದ್ದೆವು. ಆದರೂ ಈ ಒಂದು ಅಭಿವೃದ್ಧಿಗಾಗಿ ಏನಪ್ಪಾ ಅಂದ್ರೆ ಕೆಲವು ಅಧಿಕಾರಿಗಳು ಶಾಸಕರಿಗೆ ತಪ್ಪು ಮಾಹಿತಿ ನೀಡಿ ನಮ್ಮ ಬಡಾವಣೆಗೆ ಅಭಿವೃದ್ಧಿ ಆಗ್ಲಿಕ್ಕೆ ಕಂಟಕ ತಂದು ಅಂತೇಳಿ ನಾವು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೇವೆ. ಸರ, ಇವತ್ತಿಗೂ ಮೂವತ್ತು ವರ್ಷ ಆಯ್ತು, ಇಲ್ಲಿಯ ಮಹಾನಗರ ಪಾಲಿಕೆ ಅಧಿಕಾರಿಗಳು ಯಾರೂ ಬಂದು ನಮ್ಮ ನಮ್ಮ ಮನವಿಗೆ ಸ್ಪಂದನೆ ಮಾಡಿಲ್ಲ ಮತ್ತು ನಗರಕ್ಕೆ ಭೇಟಿ ನೀಡಿಲ್ಲ. ಅದೇ ರೀತಿ ಶಾಸಕರು ಬಂದಾರ, ಕಳೆದ ಸಲ ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಕೆಲವು ಅರ್ಧ ಬಡಾವಣೆ ರಸ್ತೆ ನಿರ್ಮಾಣ ಆಗ್ಯದ. ಈಗ ಮಹಾನಗರ ಪಾಲಿಕೆ ಮಹಾಪೌರರು, ಆಯುಕ್ತರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಲಕ್ಷ್ಮೀನಗರಕ್ಕೆ ಇಲ್ಲಿವರೆಗೂ ಭೇಟಿ ನೀಡಲ್ಲ. ಉದ್ದೇಶಪೂರ್ವಕ ಜಾಧವಮ್ಮ ಅಧಿಕಾರಿ ನಮ್ಮ ನಗರಕ್ಕೆ ಉದ್ದೇಶಪೂರ್ವಕವಾಗಿ ನಿರ್ಲಕ್ಷ್ಯತನ ಮಾಡಿ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ತಪ್ಪು ಮಾಹಿತಿ ನೀಡಿ ಅಭಿವೃದ್ಧಿಗೆ ಏನಪ್ಪಾ ಅಂದ್ರೆ ಕಂಟಕ ತರ್ಕಂತ ಕೆಲಸ ಮಾಡ್ತಾ ಇದ್ದಾರೆ.
ಕಾರ್ಪೊರೇಟರ್ ಯಾರಿದ್ದಾರೆ ನಿಮ್ಮ ವಾರ್ಡಿಗೆ?
ಅಲ್ಲಿ ಶಾಂತಾಬಾಯಿ ಅಂತ ಹೇಳಿ ಕಾರ್ಪೊರೇಟರ್ ಇದ್ದಾರೆ.
ಅವ್ರೇನ್ ಕೆಲಸ ಮಾಡ್ತಾ ಇಲ್ಲ?
ಅವ್ರದ್ದು ಏನು ಒಂದು ಒಂದ್ ಐದು ರೂಪಾಯಿ ಅನುದಾನ ನಮ್ಮ ಮೇಲೆ ಹಾಕಿಲ್ಲ ಅವರು ಅನುದಾನದಲ್ಲಿ.
ವಾರ್ಡಿಗೆ ಭೇಟಿ ನೀಡ್ತಾ ಇಲ್ಲ, ನೋಡ್ತಾ ಇಲ್ಲ ಸರ್.
ಇಲ್ಲ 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 ಇಲ್ಲ
ಅದು ಅಲ್ಲದೆ ನಿಮ್ಮ ವಾರ್ಡಿನಲ್ಲಿ ಪ್ರತಿಯೊಬ್ಬರು ಎಜುಕೇಟೆಡ್ ಇದ್ದಾರೆ ಸರ್.
ಸರ್, ಎಲ್ಲಾ ಸರ್ಕಾರಿ ನೌಕರರು ಮತ್ತು ಎಲ್ಲಾ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು ಮತ್ತು ವ್ಯಾಪಾರಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ನಗರದಲ್ಲಿ ಬಡಾವಣೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಸರ್.
ಅಂದ್ರೂ ಈ ರೀತಿ ತಮ್ಮ ಜೊತೆ.
ಈ ಈ ರೀತಿ ನಾವು ಹೋರಾಟ ಮಾಡ್ಕಂತ ಪರಿಸ್ಥಿತಿ ಈ ಮಹಾನಗರ ಪಾಲಿಕೆ ಅಧಿಕಾರಿಗಳು ತಂದು ಕೊಟ್ಟಿದ್ದಾರೆ ಸರ್.